ಈ ಪಾಲಿಕೆಯ ವಿಭಜನೆ ಏನು ಮಾಡಿದ್ದಾರೆ ಜನ.
ತೀರ್ಮಾನಗಳು. ನಂತರ ಅವರು 2 ಬಾರಿ ದೇಶದ ಪ್ರಧಾನಮಂತ್ರಿಗಳಾಗಿ ಹಲವಾರು ಕಾರ್ಯಕ್ರಮಗಳನ್ನು, ಹಲವಾರು ಸುಧಾರಣೆಗಳನ್ನು ಆರ್ಥಿಕ ವ್ಯವಸ್ಥೆ ಇರ್ಬೋದು ಮತ್ತು ಆಡಳಿತದಲ್ಲಿ ತಂದಿರತಕ್ಕಂಥದ್ದು ಮತ್ತು ಹಲವಾರು ಯೋಜನೆಗಳನ್ನು ಇಡೀ ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಅಂಥ ಒಬ್ಬ ಮಹಾನ್ ವ್ಯಕ್ತಿಯ ಹೆಸರಿನಲ್ಲಿ ಈ ಒಂದು ವಿಶ್ವವಿದ್ಯಾಲಯದ ಒಂದು ಹೆಸರನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳ ಮತ್ತು ಸರ್ಕಾರದ ಇಂಗಿತ ಆಗಿದ್ದರಿಂದ ಇವತ್ತು ಬೆಂಗಳೂರು ನಗರ ವಿಶ್ವವಿದ್ಯಾಲಯವನ್ನು ಡಾಕ್ಟರ್ ಮನಮೋಹನ್ ಸಿಂಗ್ ಬೆಂಗಳೂರು ವಿಶ್ವವಿದ್ಯಾಲಯ ಅಂಥೇಳಿ ಅದು ನಾಮಕರಣ ಮಾಡಬೇಕಾಗಿ ಇದೊಂದು ತೀರ್ಮಾನಿಸಲಾಗಿದೆ. ನಾನು ಸದನದಲ್ಲಿ ಸದಸ್ಯರು ಇದಕ್ಕೆ ಅನುಮತಿ ಕೊಡಬೇಕು ಅಂಥೇಳಿ ನಾನು ಕೋರ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ನಮ್ಮದೇನು ತಕರಾರಿಲ್ಲ. ನಾನು ಅವರ ಪ್ರಧಾನಮಂತ್ರಿ ಆಗಿದ್ದಾಗ ನಾನು ಅವ್ರನ್ನ ಭೇಟಿ ಮಾಡಿದ್ದೀನಿ. ಅವರು ಹೇಳಿದ್ದಾರೆ ಬೆಂಗಳೂರು ಬಗ್ಗೆ ನನಗೆ ವಿಶೇಷ ಪ್ರೀತಿ ಇದೆ, ಇದು ಬೆಂಗಳೂರು ಕರ್ನಾಟಕದ ಹಬ್ಬಲ್ಲ ದೇಶದ್ದು ಅಂತ ಹೇಳಿದ್ದಾರೆ. ನಮಗೂ ಅದು ಪ್ರೀತಿ ಇದೆ. ನನಗೆ ಈ ಸುಧಾಕರ್ಗೆ ಮೊದಲು ಅದು ಸೆಂಟ್ರಲ್ ಯೂನಿವರ್ಸಿಟಿ ಅಂತ ಇತ್ತು, ಆಮೇಲೆ ಅದು ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಅಂತ ಆಯಿತು. ಈಗ ಇವರು ಮನಮೋಹನ್ ಸಿಂಗ್. ಅದೇನು ಹಳೆ ಪಾತ್ರೆಗೆ ಕಲಾಯಿ ಹೊಡ್ಕೊಂಡು ಯಾಕಿರ್ತೀರ, ಹೊಸಾದ್ ಮಾಡಿ. ಮನಮೋಹನ್ ಸಿಂಗ್ ಅಂತ ದೊಡ್ಡ ವ್ಯಕ್ತಿಗೆ, ದೇಶದ ಪ್ರಧಾನಿ ಆಗಿದ್ದಂಥವ್ರಿಗೆ ಒಂದು 10 ವರ್ಷಗಳ ಕಾಲ ಈ ದೇಶದ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಿದಂಥವ್ರು, ಅಂಥವ್ರಿಗೆ ಒಳ್ಳೆ ಯೂನಿವರ್ಸಿಟಿ ಮಾಡಿ ಅವ್ರಿಗೆ ಹೆಸರಿಡಿ. ಹಳೇದಕ್ಕೆ ಯಾಕೆ ಅದನ್ನೇ ತಿರುವಾಕಿ ಬಣ್ಣ ಹೊಡೆದು ಅದಕ್ಕೆ ಯಾಕೆ ಮಾಡಕ್ಕೆ ಹೋಗ್ತೀರಾ? ಸುಣ್ಣ ಬಣ್ಣ ಹೊಡೆದು ಯಾಕೆ ಮಾಡ್ತೀರಾ? ಹೊಸದು ಕಟ್ಟಿ ಹೊಸ ಹೆಸರಿಡಿ, ನಿಮಗೂ ಗೌರವ ಬರ್ತತೆ. ಹಳೇದಕ್ಕೆ ಮಾಡಿದ್ರೆ ಏನು ಗೌರವ ಬರ್ತತೆ ನಿಮಗೆ? ಅದರಿಂದ ಏನು ಉಪಯೋಗ ಬರ್ತತೆ? ಬೆಂಗಳೂರು ಅನ್ನೋದು ಬ್ರ್ಯಾಂಡ್ ಇದೆ, ಅದು ಬ್ರ್ಯಾಂಡ್. ಬೆಂಗಳೂರು ಅನ್ನೋದು ಬ್ರ್ಯಾಂಡ್ ಇದೆ. ಬೆಂಗಳೂರು ಯೂನಿವರ್ಸಿಟಿ ಅನ್ನೋದು ಒಂದು, ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಒಂದು ಬ್ರ್ಯಾಂಡ್ ಇದೆ. ಈಗ ಮನಮೋಹನ್ ಸಿಂಗ್ ಅವ್ರಿಗೆ ಇನ್ನೂ ದೊಡ್ಡದು ಕಟ್ಟಿ, ಅವರ ಅಂತಸ್ತಿಗೆ ತಕ್ಕಂತೆ ಕಟ್ಟಿ, ಅವ್ರ ಪ್ರಧಾನಮಂತ್ರಿಗಳು ಆ ಥರದ ಒಂದು ಕಟ್ಟಿ ಮಾಡಿ welcome ಮಾಡ್ತೀರಿ ನೀವು. ಇದೇ ಅದಕ್ಕೆ ಬಣ್ಣ ಹೊಡೆದ್ಬಿಟ್ಟು ಕಲ್ಲು ಹಾಕ್ಬಿಡೋದು. ಇವಾಗ ಆ ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಅಂತ ತೆಗೆದುಬಿಡೋದು ಕಲ್ಲು, ಆ ಕಲ್ಲನ್ನ ಹಳೇದಕ್ಕೆ ತ್ಯಾಪೆ ಹಾಕ್ಬಿಡೋದು. ತ್ಯಾಪೆ ಹಾಕಕ್ಕೆ ಆ ಮನುಷ್ಯ, ಇಂಥ ದೊಡ್ಡ ಮನುಷ್ಯನ ತೊಗೊಂಡು ಹೋಗ್ತಿರಲ್ರಿ ಸುಧಾಕರ್ಜಿ. ಏನು ನೀವು ಮಂತ್ರಿ ಆದ್ಮೇಲೆ ಇದೇನಾ ಹೊಸ ಹಿಂಗೇನಾ ನಿಮ್ದು ಇಲಾಖೆ ಎಲ್ಲನೇ ಇದೇನಾ? ಬಣ್ಣ ಬಣ್ಣ ಸುಣ್ಣ ಹೊಡೆದ್ಬಿಟ್ಟು ಹೊಸದು ಅಂತ ಘೋಷಣೆ ಮಾಡೋದಾ ನೀವು? What is this?
ನಮ್ಮ ಸಲಹೆ ಇಲ್ಲ, ದೊಡ್ಡ ಬದಲಾವಣೆ ಮಾಡ್ಯಾರ.
ದಯವಿಟ್ಟು ಆ ವ್ಯಕ್ತಿಗೆ ಗೌರವ ತರೋ ರೀತಿ ಮಾಡ್ರಿ. ಒಂದು 300-400 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ದೊಡ್ಡ ಯೂನಿವರ್ಸಿಟಿ ಮಾಡಿ, ಗೌರವ ಬರ್ತೈತೆ. ಹೊಸದಕ್ಕೆ ಕಲ್ಲಾಕಿ ಹಳೇದ್ ಕಿತ್ತು ಹಿಂಗೆ ಎಷ್ಟು ಕಲ್ಲು ಹಾಕೊಂಡು ಹೋಗ್ತೀರಾ ನೀವು? ಸರಿ ಇಲ್ಲ ಇದು, ದಯವಿಟ್ಟು ಯೋಚನೆ ಮಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಪ್ರತಿಪಕ್ಷದ ನಾಯಕರು ಮಾತಾಡಿದ್ದಾರೆ. ಏನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ ಹೇಗೆ ಒಂದು ಸ್ಕೂಲ್ ಆಫ್ ಎಕನಾಮಿಕ್ಸ್ ಅನ್ನೋವಂಥದ್ದನ್ನ ಪ್ರಾರಂಭ ಆಗಿತ್ತು, ಅದೇ ದಾರಿಯಲ್ಲಿ ಇವತ್ತು ಜಗಜೀವನ್ ರಾಮ್ ಸಭಾಂಗಣ ಇದಾಗಿದೆ.
ಜಗಜೀವನ್ ರಾಮ್ ಆರಂಭ ಆಯ್ತು ಇಲ್ಲಿ ಕೆಂಗೇರಿ ಹತ್ರ.
ಈ ದಾರಿಯಲ್ಲಿ ಇವತ್ತು ತಮಗೂ ಗೊತ್ತಿರುವಂಥದ್ದು, ಇವತ್ತು ರಾಜ್ಯದ ಭವಿಷ್ಯ ಏನಾದ್ರು ಭಾಳ ಉತ್ತಮವಾಗಿ ನಿರ್ಮಾಣ ಆಗಬೇಕಾಗಿದ್ದರೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು, ತಂತ್ರಜ್ಞಾನಕ್ಕೆ ಆದ್ಯತೆ ಕೊಡಬೇಕು, ಆವಿಷ್ಕಾರ, ಹಾಗಾಗಿ ಕೌಶಲ್ಯತೆಗೂ ಆದ್ಯತೆ ಕೊಡಬೇಕಾಗತ್ತೆ. ಇವತ್ತು ಈ ದಿಕ್ಕಲ್ಲಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ಕಾಲದಿಂದಲೂ ಇಂಥ ಒಂದು ಯಾವ್ದಾದ್ರು ಒಂದು ಒಳ್ಳೆಯ ಸಂಸ್ಥೆಯ ಕೊಡುಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹೆಸರಿಗೆ ಗೌರವಾರ್ಥವಾಗಿ ಅವ್ರಿಗೂ ಖುಷಿಯಾಗತ್ತೆ. ನನ್ನ ಹೆಸರಿನಲ್ಲಿ ಒಂದು ರಾಜ್ಯದಲ್ಲಿ, ಒಂದು ರಾಜಧಾನಿಯಲ್ಲಿ ಒಂದು ಒಳ್ಳೆಯ ಸಂಸ್ಥೆ ನಾಡಿಗೆ ಕೊಟ್ಟಿದ್ದಾರೆ, ಅರ್ಪಣೆ ಮಾಡಿದ್ದಾರೆ, ಕೊಡುಗೆಯನ್ನು ಕೊಟ್ಟು ಒಂದು ಒಳ್ಳೆಯ ಸಂಸ್ಥೆಯನ್ನು ಕಟ್ತಾ ಇದ್ದಾರೆ ಅಂತ ಅವರು ಖುಷಿ ಪಡ್ತಾರೆ.
ಸ್ವರ್ಗದಲ್ಲಿರೋರು ಇಲ್ಲೆಲ್ಲ ಆತ್ಮ.
ನನ್ನ ಹೆಸರಲ್ಲಿ ಒಂದು ಒಳ್ಳೆ ಕೆಲಸ ಆಗ್ತಿದೆ ಅಂತ ಖುಷಿ ಪಡ್ತಾರೆ. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಇಷ್ಟು ಬಡಸ್ತನ ಬಂದಿದೆ.
ಏನು ಮಾಡ್ಬೇಕು ಹೇಳಿ? What is the suggestion?
Suggestion, they should build a new university, new institution which is of international repute ಆಗಿ ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ಉತ್ತಮವಾಗಿರುವಂಥ ಒಂದು ಸಂಸ್ಥೆಯನ್ನು ಅವರಿಗೆ ಗೌರವ ತರೋ ರೀತಿಯಲ್ಲಿ ಮಾಡಿದ್ರೆ ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರ್ತದೆ, ಜನಕ್ಕೂ ಒಳ್ಳೇದಾಗುತ್ತೆ.
Okay, right, okay,
ಹಾಗಾಗಿ ಪಾಪ ಸುಧಾಕರ್ ಅವರು ಏನು ಮಾಡಲಿಕ್ಕೆ ಸರ್ಕಾರದಲ್ಲಿ ಎಲ್ಲರೂ ಈ ನಿಶ್ಚಯವನ್ನು ಮಾಡಿ ಬರೀ ಈಗೇನು ಬರೀ ಆಗಲೇ ಇರುವಂಥ ಯೂನಿವರ್ಸಿಟಿ ಹೆಸರನ್ನ ಬದಲಾಯಿಸ್ಕೊಂಡು ಹೊಸ ಹೆಸರನ್ನ ಕೊಟ್ಕೊಂಡು ಮಾಡೋಕ್ಕೆ ಹೋಗುವಂಥದ್ದು ನಿಜಕ್ಕೂ it's A short cut.
you right, okay. ಮಂತ್ರಿಗಳು ಹೇಳಿ, what is the clarification?
ಬೇರೆ ಪದ ನಾವು ಬಳಕೆ ಮಾಡಿದ್ರೆ ತಪ್ಪಾಗುತ್ತೆ, ಇದು ಭಾಳ ಶಾರ್ಟ್ ಕಟ್ ಆಗುತ್ತೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಹಾಂ,
ನರೇಂದ್ರ ಮೋದಿ ಅವರು ಅದನ್ನ ಹೊಗಳ್ಯಾರ, ಅವ್ರ ಬಗ್ಗೆ ಮಾತಾಡ್ಯಾರ. ಈಗ ಹೆಸರು ಇಡ್ಬೇಕಂತ ತೀರ್ಮಾನ ಮಾಡೈತಿ, ಮಾಡಿ.
ಇರೋಣ. ಅಲ್ಲ, ನಿಮ್ದೇನು ಪ್ರಾಬ್ಲಮ್ ಈಗ? ಆಯಿತು, ಮಾತಾ ಆಯಿತು ಹೇಳ್ತಾರಲ್ಲ, ಎಲ್ಲ ಸರಿ ಇರುವಾಗ ನೀವು ಅದಲ್ಲಿ ಸ್ಟಾರ್ಟ್ ಮಾಡಿದ್ರೆ ಈಗ.
ಮೋದಿ ಸಾಹೇಬರು ಮನಮೋಹನ್ ಸಿಂಗ್ ಅವರು ಹೊಗಳ್ಯಾರ ಅಂತ ಹೇಳಿದೆ ನಾ.
ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಕರ್ನಾಟಕ ರಾಜ್ಯ ವಿಶ್ವವಿದ್ಯಾನಿಲಯಗಳ ವಿಧೇಯಕಕ್ಕೆ ಒಂದು ತಿದ್ದುಪಡಿ ಏನಂದ್ರೆ ಪದಾವಳಿಯ ಪ್ರತಿ ಯೋಜನೆ ಅಂತೇಳಿ ಕರ್ನಾಟಕ ರಾಜ್ಯ ವಿಶ್ವವಿದ್ಯಾನಿಲಯಗಳ ಅಧಿನಿಯಮ 2001 ಕರ್ನಾಟಕ ಅಧಿನಿಯಮ 29ರಲ್ಲಿ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯ ಎಂಬ ಪದಗಳ ಬರುವ ಕಡೆಗಳಲ್ಲೆಲ್ಲ ಡಾಕ್ಟರ್ ಮನಮೋಹನ್ ಸಿಂಗ್ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಎಂಬ ಅಕ್ಷರಗಳನ್ನು ಮತ್ತು ಪದಗಳನ್ನು ಪ್ರಯೋಗಿಸತಕ್ಕದಂಥ ಒಂದು ಬಿಲ್ ಮಂಡಿಸಿದ್ದಾರೆ.
ಕೋನ್ ರೆಡ್ಡಿ ಅವ್ರು ನಿಮ್ದು ನೆಕ್ಸ್ಟ್ ಇಡು ಮುಂದೆ ಕರೆಕ್ಟ್ ನೋಡಿ ಇಡ್ತೀನಿ.
ಓಕೆ,
ಈಗ ಬ್ಯಾಂಗ್ಳೂರು ಯೂನಿವರ್ಸಿಟಿ ನಾವೆಲ್ಲ ಓದಿದ್ದು, ಸ್ಟೂಡೆಂಟ್ ಲೀಡರ್ ಆಗಿದ್ದು, ಸೆನೆಟ್ ಸಿಂಡಿಕೇಟ್ ಮೆಂಬರ್ ಆಗಿದ್ದು, ಅದನ್ನು ಮೂರು ಭಾಗ ಮಾಡಿದ್ದಾರೆ ಈಗ ಆ ಯೂನಿವರ್ಸಿಟಿನ.
ಅದು ಗೊತ್ತುಂಟಲ್ಲ.
ಈಗ ಮೂರು ಯೂನಿವರ್ಸಿಟಿಗೆ ಈಗ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರ ಹೆಸರಿಡೋದಕ್ಕೆ ನಂದೇನು ವಿರೋಧ ಇಲ್ಲ. ಆದರೆ ನಂದು ಒಂದು ಡಿಮ್ಯಾಂಡ್ ಇದೆ. ನಾವು ಸುಮಾರು ವರ್ಷಗಳಿಂದ ತುಮಕೂರು ವಿಶ್ವವಿದ್ಯಾನಿಲಯಕ್ಕೆ ನಾವು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಮಹಾಸ್ವಾಮಿಗಳ ಹೆಸರನ್ನು ಇಡಬೇಕು ಅಂತೇಳಿ.
ಅದೀಗ ಅದು
ಯಾಕೆಂದರೆ ಅವರು ತ್ರಿವಿಧ ದಾಸೋಹಿಗಳು ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಸುಮಾರು 10,000 ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟಂಥವ್ರು. ನಮ್ಮ ಪರಮೇಶ್ ಸಾಹೇಬರು ಅದನ್ನು ಹೊಸದಾಗಿ ಪ್ರಾರಂಭ ಮಾಡೋಂಥ ಸಂದರ್ಭದಲ್ಲಿ ನಾವು ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ತುಮಕೂರು ವಿಶ್ವವಿದ್ಯಾನಿಲಯ ಸಂಸ್ಥಾಪಕರು. ಇಲ್ಲ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಹೆಸರಿಡಿ, ಇಲ್ಲ ಅಂದ್ರೆ ಅವ್ರ ತಂದೆ ಶಿಕ್ಷಣ ಭೀಷ್ಮರಾಗಿದ್ದಾರೆ ಗಂಗಾಧರ ಐನೂರು, ಇಲ್ಲ ಅವ್ರ ಹೆಸರು ಇಡಿ ನೀವು. ಅದಕ್ಕೆ ನಾನು ನಿಮಗೆ ವಿನಂತಿ ಮಾಡ್ತೇನೆ, ತುಮಕೂರು ವಿಶ್ವವಿದ್ಯಾನಿಲಯಕ್ಕೆ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳ ಹೆಸರನ್ನ ಪ್ರಸ್ತಾವನೆಯನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೋಬೇಕು ಅಂತೇಳಿ ಮಾನ್ಯ ನಮ್ಮ ಶಿಕ್ಷಣ ಸಚಿವರು ನನ್ನ ಸ್ನೇಹಿತರು ಸುಧಾಕರ್ ಸಾಹೇಬ್ರೆ, ದಯವಿಟ್ಟು ಇದನ್ನ ಮಾಡಿ.
ಓಕೆ ಮಾನ್ಯ ಮಂತ್ರಿಗಳೇ, ಸಚಿವರ ಹತ್ರ
ಯಾಕೆಂದ್ರೆ ಯಾರು ಸಮಾಜಕ್ಕೆ ಕೆಲಸ ಮಾಡಿದರೆ ಅವ್ರ ಹೆಸರು ಚಿರಸ್ಮರಣೆಯಾಗಿರ್ಬೇಕು.
ಅದು ಹೇಳಿದ್ರಲ್ಲ. ಓಕೆ, ಉತ್ತಮ ಸಲಹೆ ಕೊಟ್ಟಿದ್ದಾನೆ.
ಅದೇ ರೀತಿ ಮನಮೋಹನ್ ಸಿಂಗ್ ಅವರು ಹೇಗೆ ಕೆಲಸ ಮಾಡಿದ್ದಾರೆ ದೇಶಕ್ಕೆ, ನಮ್ಮ ತುಮಕೂರು ಜಿಲ್ಲೆಗೆಲ್ಲ ಕರ್ನಾಟಕ ರತ್ನ, ತ್ರಿವಿಧ ದಾಸೋಹಿಗಳು, ನಮ್ಮೆಲ್ಲರಿಗೆ
ಮಾನ್ಯ
ಆಯ್ತು ಆಯ್ತು ಸುರೇಶ್, ಹೇಳಿದ್ರಲ್ಲ ಸುರೇಶ್ ಗೌಡ್ರೆ.
ಬಡವರ ಮಕ್ಕಳಿಗೆ ಶಿಕ್ಷಣ ಕೊಡ್ತಂದ್ರೆ ಅವ್ರ ಹೆಸರನ್ನು ಇಡಬೇಕು ಅಂತೇಳಿ ನಿಮ್ಗೆ ವಿನಂತಿ ಮಾಡ್ತೇನೆ.
ನೆಕ್ಸ್ಟ್.
ಈಗ ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ವಿರೋಧ ಪಕ್ಷ ನಾಯಕರು ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಮತ್ತು ಸುರೇಶ್ ಗೌಡರು, ಮಾನ್ಯ ಸದಸ್ಯರೆಲ್ಲರೂ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಖಂಡಿತ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ವ್ಯಕ್ತಿತ್ವ ಬಹುಶಃ ಇವತ್ತು ದೇಶ ಒಂದು ಸದೃಢವಾದಂಥ ಒಂದು ಆರ್ಥಿಕ ನೆಲೆಗಟ್ಟಿನ ಮೇಲೆ ನಿಂತಿದೆ ಅಂದರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಕೊಡುಗೆ ಅಪಾರ. ಕಾರಣ ಇಷ್ಟೇ, ಮಾನ್ಯ ಮುಖ್ಯಮಂತ್ರಿಗಳು ಈ ತೀರ್ಮಾನ ಮಾಡಿರ್ತಕ್ಕಂಥದ್ದಕ್ಕೆ ಈಗಾಗಲೇ ತಮಗೆ ಗೊತ್ತಿದೆ, ರಾಜ್ಯದಲ್ಲಿ 32 ವಿಶ್ವವಿದ್ಯಾಲಯಗಳಿದ್ದಾವೆ. ನಿರಂತರವಾಗಿ ಇವತ್ತು ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ವಿಶ್ವವಿದ್ಯಾಲಯಗಳ ಸ್ಥಿತಿಗತಿಗಳ ಬಗ್ಗೆ, ಇವೆಲ್ಲದರ ಬಗ್ಗೆ ನಿರಂತರವಾಗಿ ಚರ್ಚೆ ಮತ್ತು ಸಮಸ್ಯೆಗಳ ಬಗ್ಗೆ ಮತ್ತು ಈಗ ಅದನ್ನು ಸುಧಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಏನೇನು ಚರ್ಚೆಗಳಾಗ್ತಾಯಿದೆ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ನಾವು ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡಿದ್ದು. ಖಂಡಿತ ಏನು ಮಾನ್ಯ ವಿರೋಧ ಪಕ್ಷ ನಾಯಕರು ಹೇಳಿದ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ವಿಶೇಷವಾದಂಥ ಒಂದು ವಿಶ್ವವಿದ್ಯಾಲಯ ನೀತಿ ನಿರೂಪಣೆ ಮಾಡ್ತಕ್ಕಂಥದ್ದು, ಆರ್ಥಿಕ ವ್ಯವಸ್ಥೆಯ ಬಗ್ಗೆ ಮತ್ತು ಏನೇನು ಅವರು ಕಾರ್ಯಕ್ರಮಗಳ ರೂಪದಲ್ಲಿ ಅವರ ಆಲೋಚನೆಗಳೇನಿತ್ತು, ಭವ್ಯ ಭಾರತವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಸದೃಢವಾದಂಥ ಅಡಿಪಾಯದ ಮೇಲೆ ನಿಲ್ಲಿಸ್ತಕ್ಕಂಥ ಒಂದು ಆಲೋಚನೆ ಇತ್ತು. ಅದನ್ನು ಆಲೋಚನೆ ಮಾಡಿದ್ವಿ. ಆದರೆ ಈಗಿರ್ತಕ್ಕಂಥ ವಿಶ್ವವಿದ್ಯಾಲಯಗಳ ಒಂದು ಪರಿಸ್ಥಿತಿಗಳನ್ನು ನೋಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ, ನಾವು ಮತ್ತೊಮ್ಮೆ ತಪ್ಪು ಹೆಜ್ಜೆ ಇಡ್ತಕ್ಕಂಥದ್ದು ಬೇಡ. ಹೌದು, ಮನಮೋಹನ್ ಸಿಂಗ್ ಅವರಿಗೆ ಭಾಳ ಬೇರೆ ರೀತಿಯಾದಂಥ ರೀತಿಯಲ್ಲಿ ಗೌರವ ಕೊಡಬೇಕಾದಂತಿದೆ. ಆದರೆ ಈಗ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮುಂದೆ ನಾವು ಅದನ್ನು ಆಲೋಚನೆ ಮಾಡೋಣ. ಈಗ ಸದ್ಯಕ್ಕೆ ಒಂದು ನಗರ ಏನು ಅವರೇ ಹೇಳಿದಾಗೆ ಏನು ವಿಶ್ವವಿದ್ಯಾಲಯ ಹೆಸರು ಈಗಾಗಲೇ 2 ಸತಿ ಬದಲಾವಣೆ ಮಾಡಿದ್ದಾರೆ. ಈಗ ಅದಕ್ಕೋಸ್ಕರ ಇದಕ್ಕೆ ಈಗ ಸದ್ಯಕ್ಕೆ ನಗರ ಏನು ನಮ್ಮ ಸಿಟಿ ಯೂನಿವರ್ಸಿಟಿ ಅಂತಿದೆ, ಅದಕ್ಕೆ ಹೆಸರನ್ನು ಬದಲಾವಣೆ ಮಾಡೋಣ, ಮುಂದೆ ಏನೇನು ಆಗಬೇಕು ಅಂತಕ್ಕಂಥದ್ದನ್ನು ಮುಂದಿನ ದಿನಗಳಲ್ಲಿ ಮಾಡೋಣ ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಮಾನ್ಯ ಸುರೇಶ್ ಗೌಡರ ಸಲಹೆ ಖಂಡಿತ ಅದನ್ನು ನಾವು ಪರಿಶೀಲನೆ ಮಾಡ್ತೇವೆ. ಮತ್ತು ಅವರು ಈಗ ಮಾನ್ಯ ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು ಅದನ್ನು ಬಗ್ಗೆ ಚರ್ಚೆ ಅವ್ರ ಬಗ್ಗೆ ಹೇಳ್ತಾ ಇದ್ರು. ಅದರಿಂದ ಖಂಡಿತ ಅದನ್ನು ನಾನು ಎಲ್ಲರ ಜೊತೆ ಚರ್ಚೆ ಮಾಡಿ ಮುಂದೆ ಅದಕ್ಕೆ ತುಮಕೂರು ವಿಶ್ವವಿದ್ಯಾಲಯಕ್ಕೆ ಏನು ಹೆಸರಿಡ್ಬೋದು ಅಂತಕ್ಕಂಥದ್ದನ್ನು ಮುಂದಿನ ದಿನಗಳಲ್ಲಿ ಕ್ರಮ ವಹಿಸ್ತೇವೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡ ವಿಧೇಯಕದ
ಅಧ್ಯಕ್ಷರೇ, ಬರೀ ಹೆಸರಿಡೋದ್ರಿಂದ ವಿಶ್ವವಿದ್ಯಾಲಯಗಳಲ್ಲಿ ಏನೂ ಆಗಲ್ಲ. ಅದರಲ್ಲಿ ಸ್ಟೂಡೆಂಟ್ ಯೂನಿಯನ್ ಎಲೆಕ್ಷನ್ಗಳಿದ್ದ ಹಾಕ್ಬಿಟ್ರು, ಸೆನೆಟ್ ಸಿಂಡಿಕೇಟ್ ಇತ್ತು, ತೆಗ್ದಾಕ್ಬಿಟ್ರು.
ಆಯ್ತು, ಚರ್ಚೆ ಮಾಡುವ. ಈಗ ಹೆಸರಿನ ಬಗ್ಗೆ ಆಗ್ತದೆ, ಅದನ್ನು ಮತ್ತೆ ಮಾಡುವ. ಆಯ್ತು, ಇಲ್ಲಿ ಮಾತಾಡಿದ ತಕ್ಷಣ ಆಗ್ತದ?
ದಯವಿಟ್ಟು ಅಂತ ಬಿಲ್ ತರ ಕೇಳಿ.
ಅದು ಇಲ್ಲಲ್ಲ.
ಬರೀ ಇವ್ರ ಹೆಸರುಗಳು ಇಟ್ಕೊಂಡ್ರೆ ಏನಾಗುತ್ತೆ?
ಆಯ್ತು, ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಸರ್ ಎಂ ವಿಶ್ವೇಶ್ವರಯ್ಯನವ್ರನ್ನ ಹೆಸರು ಇನ್ನೊಂದು ಕಡೆ ಕೇಳಿ ಅವ್ರಿಗೆ.
ಸಚಿವರೇ,
ಎಲೆಕ್ಷನ್ ಮಾಡೋಣ.
ಮಾಡಿಸ್ಬೇಕು, ಖಂಡಿತ ಮಾಡಿಸ್ಬೇಕು. ನಾವು ಅಲ್ಲಿಂದ, ನೀವು ಅಲ್ಲಿಂದನೇ ಬಂದವರು, ನಾವು ಅಲ್ಲಿಂದನೇ
ಸಚಿವರೇ,
ಆಯ್ತು, ದಾಖಲೆಗಿರ್ಲಿ, ಇದು ದಾಖಲೆಗಿರ್ಲಿ.
ಬಂದವರು. ಹಾ, ನೆಕ್ಸ್ಟ್ ಯಾಕೆ ತನ್ನಿ ಅದ್ರ ಬಗ್ಗೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡ ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ.
ಏನಾದ್ರು ಮಾತುಕತೆ ಮಾಡ್ಕೊಂಡಿದ್ದೀರಾ?
ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಖಂಡವು ವಿಧೇಯಕದ ಅಂಗವಾಯಿತು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು,
ವಿಧೇಯಕ 2025ನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. 20-25 ಸಾಲಿನ ಕರ್ನಾಟಕ ರಾಜ್ಯ ವಿಶ್ವವಿದ್ಯಾನಿಲಯಗಳ ತಿದ್ದುಪಡಿ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. 20-20 ಸಾಲಿನ ಕರ್ನಾಟಕ ಅಂತರ್ಜಲ ಅಭಿವೃದ್ಧಿ ಮಾನ್ಯ ಸಚಿವರು ಮಂಡಿಸಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, 2025ನೇ ಸಾಲಿನ ಕರ್ನಾಟಕ ಅಂತರ್ಜಲ ಅಭಿವೃದ್ಧಿ ಮತ್ತು ನಿರ್ವಹಣೆಯ ವಿನಿಮಯ ಹಾಗೂ ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಪರಿಹರಿಸಬೇಕಂತೇಳಿ ಕೋರ್ತೀನಿ.
ಪರ್ಯಾಲೋಚನಾ ಪ್ರಸ್ತಾವನೆಗೆ ಸಭೆಯ ಮತಕ್ಕೆ ಹಾಕುತ್ತೇನೆ. 20-20ನೇ ಸಾಲಿನ ಕರ್ನಾಟಕ ಅಂತರ್ಜಲ ಅಭಿವೃದ್ಧಿ ಮತ್ತು ನಿರ್ವಹಣೆಯ ವಿನಿಯಮನ ಹಾಗೂ ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಿದೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ.